Hi, welcome back to YouTube channel. ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ನೋಡಿ, ಬೆಳ್ಳಂ ಬೆಳಗ್ಗೆ ಟೈಮ್ ಬಂದು 3:45 ಹತ್ತಿರ ಆಗಿದೆ ರಾತ್ರಿ. ಬೆಳಗ್ಗೆ, ಯಾಕಂದರೆ ನಾನು ಯೋಗ ಕ್ಲಾಸ್ಗೆ ಹೋಗೋದ್ರಿಂದ ಬೇಗ ಅಡುಗೆ ಮಾಡಿಟ್ಟು ಹೋಗ್ತೇನೆ. ಆವಾಗಲೇ ಸೊಪ್ಪನ್ನು ನಾನು ಕೊಯ್ಕೊಳ್ತಾ ಇದ್ದೆ. ಹಿಂದಿನ ದಿನ ಕೊಯ್ದಿಡ್ಬೇಕಂದೆ ಆಗಲಿಲ್ಲ ಸ್ನೇಹಿತರೆ, ಮರ್ತು ಹೋಗಿದ್ದೆ. ಅದಕ್ಕಾಗಿ ಶ್ರೇಯನಿಗೆ ಹರಿವೆ ಸೊಪ್ಪನ್ನೇ ಬೇಕಾಗಿತ್ತು. ಮನೆ ಹತ್ರ ಇತ್ತಲ್ಲ, ಚೆನ್ನಾಗಿತ್ತು. ಎಷ್ಟಾಗುತ್ತೋ ಅಷ್ಟು ಎಲ್ಲ, ಎಷ್ಟು ಚಿಗುರು ಬಂದಿತ್ತಲ್ಲ ಅಷ್ಟನ್ನು ಇಲ್ಲಿ ನಾನು ಕಟ್ ಮಾಡ್ಕೊಂಡೆ. ಈರುಳ್ಳಿ ಸೊಪ್ಪೆಲ್ಲ ಹಾಕಬೇಕು. ತರಕಾರಿ ಬಿಡಿಸಿರುವಂಥ ಹಸಿ ಸೊಪ್ಪೇನಿರುತ್ತಲ್ಲ, ಹಸಿ ತರಕಾರಿ, ಅದನ್ನೆಲ್ಲ ನಾನು ಬಂದು ಇದಕ್ಕೆ ಅಥವಾ ಮೆಣಸಿನ ಗಿಡಕ್ಕೆ, ಟೊಮೆಟೊ ಗಿಡಕ್ಕೆ ಹಾಕ್ತೇನೆ. ತುಂಬ ಚೆನ್ನಾಗಿರುತ್ತೆ. ಮತ್ತು ಸೊಪ್ಪು ನೋಡಿ ಎಷ್ಟು ಫ್ರೆಶ್ ಆಗಿದೆ, ಒಂದು ರೋಗ ಬಂದಿಲ್ಲ, ಏನೂ ಬಂದಿಲ್ಲ ಸ್ನೇಹಿತರೆ, ಏನೂ ಹಾಕಿಲ್ಲ ನೋಡಿ. ನಾನು ಫೈನಲಿ ಒಂದಿಷ್ಟು ಸೊಪ್ಪು ಸಿಕ್ತು. ಇಷ್ಟು ಸೊಪ್ಪನ್ನು ನಾನೀಗ ಇದನ್ನೆಲ್ಲ ಈಗ ಕಟ್ ಮಾಡ್ಕೋತೇನೆ, ಜೋಡಿಸ್ಕೊಂಡು ನೀಟಾಗಿ ಎಲ್ಲ ಜೋಡಿಸ್ಕೊಂಡು ಕಟ್ ಮಾಡ್ತೇನೆ. ಶ್ರೇಯ ಊಟ ಮಾಡಿ ಡಬ್ಬಿ ತೊಗೊಂಡು ಹೋದ್ಲು ಅವಳು. ಸ್ವಲ್ಪ ಉಳಿದಿತ್ತು, ಅವ್ರ ಪಪ್ಪ ಮಾತ್ರ ತಿಂದರು. ನೋಡಿ, ನಮ್ಮನೆ ಸೊಪ್ಪು ನನಗೆ ಸಿಗಲಿಲ್ಲ ತಿನ್ನೋದಕ್ಕೆ, ಶ್ರೇಯನಿಗೆ ಅವ್ರ ಪಪ್ಪಗೆ ಅಷ್ಟೇ ಆಯಿತು. ಯಾಕಂದರೆ ತುಂಬ ಈ ಸ್ವಲ್ಪ ಇತ್ತದು, ಜಾಸ್ತಿ ಇರಲಿಲ್ಲಲ್ಲ, ಮತ್ತು ಎಳೀದು ಕೂಡ ಇತ್ತು ಫ್ರೆಶ್ಶಾಗಿ. ಈ ಥರ ಎಲ್ಲ ಜೋಡಿಸ್ಕೊಂಡು ಈಗ ಇದನ್ನು ನೀಟಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಟೈಮ್ ನೋಡಿ 4:22 ಬೆಳಗಿನ ಜಾವ ಟೈಮ್ ಬಂದು. ನಾನು ಅನ್ನಕ್ಕಿಟ್ಟು ಅನ್ನ ಆಗಿತ್ತು, ಅನ್ನ ಆದ ನಂತರನ ಇದನ್ನ ಕಟ್ ಮಾಡ್ಕೋತ ಕೂತೆ ಸ್ನೇಹಿತರೆ. ಈಗ 5 ಗಂಟೆಗೆ ನಾನು ಹೊರಡಬೇಕು, ಅಷ್ಟರಲ್ಲಿ ಪದಾರ್ಥ ಮಾಡಿ ಹೊರಡಬೇಕು. ಈ ಥರ ಸಣ್ಣ ಸಣ್ಣದಾಗಿ ನಾನಿಲ್ಲಿ ಎಲ್ಲ ಜೋಡಿಸಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಸಣ್ಣದಾಗಿ ಕಟ್ ಮಾಡಿದರೆ ಮಾತ್ರ ಶ್ರೇಯ ತಿಂತಾಳೆ. ದಪ್ಪ ದಪ್ಪಾಗಿ ಕಟ್ ಮಾಡಿದರೆ ನಮ್ಮ ಮನೆಯಲ್ಲಿ ಈರುಳ್ಳಿ ಆಗಲಿ ಇದನ್ನಾಗಲಿ ಯಾರೂ ತಿನ್ನಲ್ಲ ಸ್ನೇಹಿತರೆ. ನೋಡಿ, ಈ ಕಡೆ ಎಲೆ ಇರುತ್ತೆ, ಅದನ್ನ ಆಗುತ್ತೆ. ಅದು ಮುಂದ್ಗಡೆ ದಂಟೆಲ್ಲ ಸಣ್ಣದಾಗಿನ ಕಟ್ ಮಾಡ್ತೀನಿ. ಹಿಂದ್ಗಡೆದು ಏನು ಸೊಪ್ಪಿರುತ್ತಲ್ಲ ಸ್ವಲ್ಪ ದಪ್ಪ ಆದರೂ ಪರವಾಗಿಲ್ಲ, ಅದು ಏನಿದು ಆಗಲ್ಲ ಸ್ನೇಹಿತರೆ. ಅದಕ್ಕಾಗಿ ಈ ಥರ ಕಟ್ ಮಾಡಿ ಇದನ್ನು ಒಂದು ಚಿಕ್ಕದಾದ ಬುಟ್ಟಿಗೆ ಹಾಕ್ಕೊಂಡು ಕ್ಲೀನ್ ಮಾಡಿ ತೊಳಿತೇನೆ. ಒಂದರಿಂದ ಒಂದೆರಡು ಸತಿ ಅಥವಾ ತೊಳ್ಕೊಬೇಕಾಗತ್ತೆ ಚೆನ್ನಾಗಿ. ನಾವು ಇದನ್ನು ತೊಳೆದು ಎತ್ತಿ ಇಟ್ಕೊಂಡ್ಬಿಡ್ತೇನೆ, ಯಾಕಂದರೆ ನೀರು ಬಸಿಯುತ್ತೆ ಆವಾಗ. ನೋಡಿ, ಇಲ್ಲಿ ನಾನೊಂದು ಈರುಳ್ಳಿ ಕಟ್ ಮಾಡಿ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ತಾಯಿದ್ದೆ. ಅದಕ್ಕೆ ಕಾಯಿ ಮೆಣಸು ಹಾಕಿದ್ದೆ. ಕುಟ್ಟಿ ಪುಡಿ ಮಾಡಿಟ್ಟಿರುವಂಥ ಕಾಯಿ ಮೆಣಸು ಹಾಕ್ತಾಯಿದ್ದೀನಿ, ಯಾಕಂದರೆ ಹಂಗೆ ಹಾಕಿದರೆ ಚೆನ್ನಾಗಿರಲ್ಲ.
ಈಗ ಎಲ್ಲ ಫ್ರೈ ಆಗಿದೆ. ಇದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಈ ಕಟ್ ಮಾಡಿಟ್ಟಿರುವಂಥ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ನಾನು ಈರುಳ್ಳಿ ಹಾಕಿದ್ನೆಲ್ಲ, ಈರುಳ್ಳಿ ಹಾಕಿದ್ರೆ ಒಂದು ಟೇಸ್ಟ್ ಬರುತ್ತೆ. ಈರುಳ್ಳಿ ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು, ಇಲ್ಲಿ ಬೆಳ್ಳುಳ್ಳಿ ಕೂಡ ಯೂಸ್ ಮಾಡ್ಬೋದು. ಇದಕ್ಕೆ ಇನ್ನೂ ಜನ ಹೇಳಿದರು ನನಗೆ, ಸ್ವಲ್ಪ ನಾನು ಈ ಥರ ಮಾಡ್ತೀನಿ ಅನ್ನುವಾಗ ಅವ್ರು ಹೇಳಿದರು ಸ್ವಲ್ಪ ಶೇಂಗಾ ಪುಡಿ ಎಲ್ಲ ಹಾಕಿದರೆ ಟೇಸ್ಟ್ ಬರುತ್ತೆ ಅಂಥೇಳಿ. ಶೇಂಗಾ ಪುಡಿ ಹಾಕಿದರೆ ನಮ್ಮ ಮನೇಲಿ ಯಾರೂ ತಿನ್ನಲ್ಲ ಸ್ನೇಹಿತರೆ, ಅದಕ್ಕಾಗಿ ನಾನು ಶೇಂಗಾ ಪುಡಿ ಜಾಸ್ತಿ ಯೂಸ್ ಮಾಡಲ್ಲ. ನೋಡಿ, ದಪ್ಪ ಮೆಣಸಿನ್ಕಾಯಿಗೂ ಶೇಂಗಾ ಪುಡಿ ಹಾಕ್ತಾರೆ, ಮತ್ತು ಗುಳ್ಳ ಅಂದರೆ ಬದನೆಕಾಯಿ ಅದಕ್ಕೂ ಹಾಕ್ತಾರೆ, ಹರಿವೆ ಸೊಪ್ಪಿಗಂತೆ, ಕಡಲೆ ಸೊಪ್ಪು ಮತ್ತು ಇದು ಸಬ್ಸಿಗೆ ಸೊಪ್ಪು ಎಲ್ಲದಕ್ಕೂ ಹಾಕೋರು ಹಾಕ್ತಾರೆ. ನಾನಿಲ್ಲಿ ಏನೂ ಹಾಕಿಲ್ಲ, ಇಷ್ಟು ಹಾಕಿ ಈಗ ರೆಡಿಯಾಗಿದೆ. ರುಚಿಗೆ ತಕ್ಕಷ್ಟು ಉಪ್ಪದೆಲ್ಲ ಹಾಕಿದ್ದೇನೆ. ಈಗ ನೋಡಿ, ಸ್ವಲ್ಪ ಅದೇ ನೀರು ಸ್ವಲ್ಪ ಹಾಕಿದೆ ನಾನು, ಅದು ತುಂಬ ಎಳಿದಿತ್ತಲ್ಲ ಬಿಟ್ಟಿತ್ತು ನೋಡಿ. ಇಷ್ಟು ಸಾಕು ಶ್ರೇಯನಿಗೆ, ಅವ್ರ ಪಪ್ಪಗೆ ಆಯಿತು. ಇಲ್ಲಿ ಅನ್ನ ಕೂಡ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ, ಆಗಲೇ ರೆಡಿಯಾಗಿದೆ ಅಂತ ಹೇಳಿದೆ ಗಂಜಿ ಅನ್ನ. ಈಗ ಈ ಕಡೆ ಸೊಪ್ಪು ಕೂಡ ರೆಡಿ ಆಯಿತು. ಇನ್ನು ನಾನು ಹೊರಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವತ್ತು ಬೆಳಗ್ಗೆ ಶ್ರೇಯನಿಗೆ ಹರವೆ ಸೊಪ್ಪು ಮತ್ತು ಹಾಗೆ ಗಂಜಿ ಅನ್ನ ಮಾಡಿಕೊಟ್ಟಿದ್ನಿ. ಹಾಗಾಗಿ ಅವಳಿಗೆ ನಮ್ಮ ಮನೆ ಹತ್ರ ಆಗಿರುವಂಥದ್ದು ಹರವೆ ಸೊಪ್ಪು. ನೈಟ್ ವಿಡಿಯೋ ಮಾಡಿದ್ದೀನಿ. ಟೈಮ್ ಬಂದವಾಗ ಎಷ್ಟು 3:45 ಆಗಿತ್ತು. ಅಂದರೆ ಯೋಗ ಕ್ಲಾಸಿಗೆ ಹೋಗ್ತೀನಲ್ಲ 5 ಗಂಟೆಗೆ, ಅಷ್ಟರಲ್ಲೇ ಅವಳಿಗೆ ಡಬ್ಬಿಗೆ ರೆಡಿ ಮಾಡಿಟ್ಟು ಹೋಗ್ಬೇಕಲ್ಲ, ಹಾಗಾಗಿ ಅದಕ್ಕೆ ವಾಯ್ಸ್ ಕೊಟ್ಟಿಲ್ಲ, ವಾಯ್ಸ್ ಕೊಡಬೇಕಾಗಿದೆ. ಯಾವಾಗಲೂ ನಾರ್ಮಲ್ ವಾಯ್ಸೇ ಕೊಡ್ತೇನೆ ನಾನು ವಿಡಿಯೋ ಮಾಡುವಾಗ, ಅದಕ್ಕಾಗಿ ಈಗ ಅದಕ್ಕೆ ವಾಯ್ಸ್ ಕೊಡಬೇಕು. ಯಜಮಾನ್ರು ಟೊಮೆಟೊ ತಂದಿದ್ದಾರೆ, ಎಲ್ಲ ತೊಳೆದು ಇಲ್ಲಿ ಇಟ್ಟಿದ್ದೇನೆ, ಒಂದು ಕವರಿಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಕೋಬೇಕು. ಹಾಗಾಗಿ ಈಗ ಸ್ವಲ್ಪ ಪದಾರ್ಥ ಹರವೆ ಸೊಪ್ಪು ನಮ್ಮ ಮನೆ ಹತ್ರದಿತ್ತಲ್ಲ, ಸ್ವಲ್ಪ ಆಗಿತ್ತದು. ಶ್ರೇಯಾ ಸ್ವಲ್ಪ ಅದನ್ನೇ ಗಂಜಿ ಅನ್ನ ಹರವೆ ಸೊಪ್ಪು ಊಟ ಮಾಡಿ ಡಬ್ಬಿಗೆ ಹಾಕ್ಕೊಂಡು ಹೋದ್ಲು. ಮತ್ತು ಸ್ವಲ್ಪ ಇತ್ತು, ಯಜಮಾನ್ರು ಕೂಡ ಅದನ್ನೇ ಬೆಳಗ್ಗೆ ತಿಂಡಿಗೆ ಅಂಥೇಳಿ ಅದನ್ನೇ ಗಂಜಿ ಅನ್ನ ಹರವೆ ಸೊಪ್ಪನ್ನೇ ಊಟ ಮಾಡಿದ್ದಾರೆ. ಈಗ ನಾನು ಕೂಡ ಮೊಸರು ಹಾಕೊಂಡಿನಿ ತಿಂದೆ, ಅದನ್ನು ಕೂಡ. ಈ ಟೈಮ್ ಬಂದು 12:20 ಮಧ್ಯಾಹ್ನ. ಸ್ವಲ್ಪ ಏನಾದರೂ ಈಗ ಪದಾರ್ಥ ಮಾಡ್ತೇನೆ. ಸ್ವಲ್ಪ ಹಣ್ಣಿದೆ, ಸ್ವಲ್ಪ ಪದಾರ್ಥಕ್ಕೆ ರೆಡಿ ಮಾಡ್ಕೋತೇನೆ ಏನಾದರೂ ಈಗ ಸ್ವಲ್ಪ. ಬನ್ನಿ, ಇಲ್ಲಿ ಪದಾರ್ಥಕ್ಕೆ ರೆಡಿ ಮಾಡಿದ್ದೇನೆ. ಪೂಜೆ ನೋಡಿ ಮುಂಜಾನೆ 8:30ಗೆ ಮಾಡಿದ್ದೇನೆ, 8:30ಗೆ ಪೂಜೆ ಮಾಡಿರೋದು. ಇನ್ನು ಪೂಜೆ ದೀಪ ಎಲ್ಲ ಹಾಗೆ ಇದೆ. 12:20 ಮಧ್ಯಾಹ್ನ. ಬನ್ನಿ, ಇಲ್ಲಿ ಏನೇನಿದೆ ತರಕಾರಿ ಸ್ವಲ್ಪ ನೋಡ್ಕೋತೇನೆ, ಯಾವ್ದ್ಯಾವ್ದಿದೆ ಮಾಡ್ತೇನೆ. ಈಗ ಸ್ವಲ್ಪ ಮಾಡಿ ತೆಗೆದಿಟ್ಕೋತೇನೆ ಎಲ್ಲ ಎತ್ತಿ.
ನೋಡಿ, ಹೀರೆಕಾಯಿ ಪದಾರ್ಥ ಮಾಡಿದೆ. ಹೇಗಿದ್ರು ಗಂಜಿ ಅನ್ನ ಇತ್ತಲ್ಲ, ಬೆಳಗ್ಗೆ ಮಾಡಿದ್ದು ಸ್ವಲ್ಪ ಗಂಜಿ ಅನ್ನ ಇದೆ, ಅದಕ್ಕೆ ಹೀರೆಕಾಯಿ ಪದಾರ್ಥ. ಇನ್ನೊಂದು ಸ್ವಲ್ಪ ನೀರು ಖಾಲಿ ಆಗಲಿ, ಮುಚ್ಚಳ ಮುಚ್ತೇನೆ. ಹಾಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕಟ್ ಮಾಡಿಟ್ಕೊಂಡಿದ್ದೇನೆ. ಮನೆಯಲ್ಲಿ ಟೊಮೆಟೊ ಜಾಸ್ತಿ ಇದೆ, ಹಣ್ಣಾಗಿರೋವಂಥದ್ದು. ಅವಾಗಲೇ ತೋರಿಸಿದ ಹಾಗೆ ನಿಮಗೆ. ಜಾಸ್ತಿ ಇರೋದ್ರಿಂದ ಸುಮ್ಮನೆ ಹಾಳು ಮಾಡೋದು ಯಾಕಲ್ವ ಸ್ನೇಹಿತರೆ, ಅದಕ್ಕಾಗಿ ಇದನ್ನು ಫ್ರಿಜ್ ಅನ್ನೋದವು ನೀರು ಹಾಕಿ ಇಡ್ತೇನೆ. ಅನ್ನದೊಟ್ಟಿಗೆ ತಿನ್ನಲಿಕ್ಕಾಗತ್ತೆ. ಸೈಡ್ ಡಿಶ್ ಆಗಿ ಈ ಥರ ಜಾಸ್ತಿ ಇದ್ದರೆ ನಾನು ಸುಮ್ಮನೆ ವೇಸ್ಟ್ ಯಾಕೆ ಮಾಡೋದು ಅಂಥೇಳಿ ಅನ್ನದ ಜೊತೆ ತಿಂತೇವೆ ಕಟ್ ಮಾಡ್ಕೊಂಡು. ಫ್ರಿಜ್ಜಲ್ಲಿರೋದ್ರಿಂದ ಅದು ಇದಾಗಲ್ಲ ಸ್ನೇಹಿತರೆ. ಈಗ ನಾನು ಬನ್ನಿ ಈಗ ಇದನ್ನು ಮಾಡ್ತೀನಿ. ಇದಷ್ಟು ಪದಾರ್ಥ ರೆಡಿ ಆಯಿತು. ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ತೇನೆ. ಎಲ್ಲ ಪಾತ್ರೆ ತೊಳೆದು ಇಲ್ಲೇ ಕೌಚ್ ಹಾಕಿದ್ದೀನಿ. ಯಾರು ಬಂದರು ಅಂತ ಗೊತ್ತಿಲ್ಲ. ನಾಯಿ ಬೊಗಳ್ತಾ ಇದೆ. ಯಾರಾದರೂ ಬಂದರೂ ಕೂಡ ಗೊತ್ತಾಗುತ್ತೆ. ಆ ಮನೆಯಲ್ಲಿ ನಾಯಿ ಇದೆ, ಅದು ಬೊಗಳಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ನಮ್ಮ ಯಜಮಾನ್ರು ಬಂದರೂ ಕೂಡ ಬೊಗಳುತ್ತೆ. ಯಾರು ಬೇಕಾದ್ರೂ ಬಂದರೂ ಅದು ಬೊಗಳುತ್ತೆ ನಾಯಿ ಅದೊಂದು. ಈಗ ಇದಕ್ಕೆ ಸಾಕು, ಇಷ್ಟೇ ಇರಬೇಕು. ಆಮಿ ಆಗುತ್ತೆ ಅದು. ಆಮೇಲೆ ನೀರು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಸತಿ ತಿರುಗಿಸಿ ಮುಚ್ಚಳ ಮುಚ್ಚಿ ಬಿಡ್ತೇನೆ. ಇದು ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಗಂಜಿ ಅನ್ನಕ್ಕಾಯ್ತು, ರೊಟ್ಟಿಗೆ ಅದು ಸಖತ್ತಾಗಿರುತ್ತೆ. ರೊಟ್ಟಿಗೆ ಅದು ನಾವೇನೀಗ ರೊಟ್ಟಿನೂ ಮಾಡೋದಿಲ್ಲ, ಕಮ್ಮಿನೇ ಮಾಡೋದು. ಮತ್ತು ಇದು ಮಾಡ್ತೀವಲ್ಲ ಜಾಸ್ತಿ. ಉಪ್ಪು ಸ್ವಲ್ಪ ಕಮ್ಮಿ ಆಗಿದೆ, ಉಪ್ಪು ಹಾಕ್ತೇನೆ. ಕಮ್ಮಿ ಆದರೆ ಮತ್ತೆ ತಿನ್ನೋದಕ್ಕಾಗಲ್ಲ. ಉಪ್ಪು ಹಾಕಿಲ್ಲ, ಸ್ವಲ್ಪ ನಾವು ಮಸಾಲೆ ಪೌಡರ್, ಮಸಾಲೆ ಖಾರ ಹಾಕಿರೋದ್ರಿಂದ ಅದಕ್ಕಾಗಿ. ಈಗ ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡಿ ಮೇಲ್ಗಡೆ ಮುಚ್ಚಳ ಮುಚ್ಚಿಬಿಡ್ತೀನಿ. ಎಳಿವಿದ್ದು ತುಂಬ ಹೊತ್ತು ಬೇಯಿಸೋದು ಬೇಡ ಅಂತೇಳಿ ಬಿಟ್ಟೆ ಸ್ನೇಹಿತರೆ. ಬನ್ನಿ, ಈಗ ಏನಿಲ್ಲ, ಎಷ್ಟೋ ತನಕ ಈರುಳ್ಳಿ ತಂದಿದ್ದರು ಯಜಮಾನ್ರು, ಅದನ್ನು ಎಲ್ಲ ಕ್ಲೀನ್ ಮಾಡಿ ಇಲ್ಲಿ ಹಾಕಿದ್ದೇನೆ. ಇದು ಈಗಿನ ಈರುಳ್ಳಿ ಹಸಿ ಇದೆ ಸ್ವಲ್ಪ ಈಗಿಂದು. ಇದು ಮುಂಚೆದು ನೋಡಿ ಎಷ್ಟು ಚೆನ್ನಾಗಿ ಒಣಗಿದೆ ಎಲ್ಲ. ಇಷ್ಟು ಹಿಡಿದು ನೋಡಿ, ಸಣ್ಣದಿದ್ರೂ ಪರವಾಗಿಲ್ಲ, ಆದರೆ ತುಂಬಾ ಚೆನ್ನಾಗಿದೆ. ಇದು ತೋರಿದೆ, ಆದರೆ ಹಸಿ ಈರುಳ್ಳಿ ಇದೆ, ಬೇಗ ಸಾಯುತ್ತೆ ಇದು. ಅದಕ್ಕಾಗಿ ಎಲ್ಲ ಎತ್ತಿಟ್ಟಿದ್ದೇನೆ. ನಾನೀಗ ಎಲ್ಲ ಕೆಲಸ ಮಾಡ್ಕೋತೇನೆ. ಇನ್ನು ಬೇಗ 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 ಇದಷ್ಟಾಯಿತು ಕೆಲಸ, ಏನಿಲ್ಲ, ಹೊಲಿಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ ಸ್ನೇಹಿತರೆ. ನೋಡಿ, ಲೈಟು ನಮ್ಮ ಮನ್ಯಾಗ ಟ್ಯೂಬ್ಲೈಟ್ ಹಾಕ್ಸಿದ್ರು, ಹೌದಿಲ್ಲ ರೀ ಯಜಮಾನ್ರಿ?
ಟ್ಯೂಬ್ಲೈಟ್ ನೋಡಿ, ಈ ಲೈಟ್ ಇತ್ತಲ್ಲ ಸ್ನೇಹಿತರೆ, ಈಗ ಹಾಕ್ತೀನಿ ನೋಡಿ. ಹಾಂ, ಟ್ಯೂಬ್ಲೈಟ್ ತೆಗೆದ್ರೆ ಇದು ಈ ಥರ ಕತ್ಲೆ ಆಕ್ಕಿತ್ತು ಸ್ವಲ್ಪ. ನನಗೆ ವಿಡಿಯೋ, ಸೀರೆದು ವಿಡಿಯೋ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಕೈತೆ ಅಂಥೇಳಿ ಯಜಮಾನ್ರು ಹೇಳಿದೆ ನೋಡಿ. ಟ್ಯೂಬ್ಲೈಟ್ ಹಾಕ್ಸಿದ್ರು ಇವತ್ತು. ಇಲ್ಲೊಂದು ಹಾಲಲ್ಲಿ ಒಂದು ಹಾಕಿದ್ದೀವಿ, ವೈಟ್ ಕೊಡ್ತದೆ, ಬೆಳಕು ಜಾಸ್ತಿ. ಇಲ್ಲಿ ಕಿಚನಲ್ಲಿ ಒಂದು ಹಾಕಿದ್ದೆ ನೋಡಿ. ಕಿಚನಲ್ಲಿ ಕೂಡ ಕತ್ಲೆನೇ ಹಾಕಿತ್ತು ನೋಡಿ. ಈ ಬಲ್ಬು ಎಷ್ಟು, 500 600 ಕೊಡ್ತಂದ್ರಲ್ರಿ ಇದನ್ನು ಬಲ್ಬ್? ಅಷ್ಟು ಲೈಟ್ ಜಾಸ್ತಿ ಐತೆ ಅಂತ ಕೊಟ್ಟಾರ ಸ್ನೇಹಿತರೆ, ಏನಿಲ್ಲ ಅಷ್ಟದು ಕೂಡ. ನೋಡಿ, ಈ ಕಡೆಗೆಲ್ಲ ಕತ್ಲೆನೇ. ಮತ್ತೆ ನಮ್ಮ ಯಜಮಾನ್ರು ಇದು ಮಾಡ್ತಾಯಿದ್ದಾರೆ. ಅದಕ್ಕಾಗಿ ಇದೊಂದು ಇಲ್ಲೊಂದು ಹಾಕಿದ್ದೀವಿ, ಇಲ್ಲೊಂದು ಹಾಕಿದ್ದಾರೆ ನೋಡಿ. ಎಷ್ಟು ಕಾಸ್ಟ್ಲಿ ತಂದಿದ್ದಾರೆ, ಆದರೂ ಲೈಟ್ ಅಷ್ಟು ಡಾರ್ಕ್ ಇಲ್ಲ ನೋಡಲಿಕ್ಕೆ. ಪರವಾಗಿಲ್ಲ, ಮತ್ತೆ ಎಂತ ಮಾಡಲಿಕ್ಕಾಗತ್ತೆ, ಇರಲಿ ಇಷ್ಟ ಅಂತೇಳಿ ಹಾಕ್ಸಿದ್ದೀವಿ ನೋಡಿ ಸ್ನೇಹಿತರೆ. ನೋಡಿ, ಮತ್ತು ತುಂಬ ದಿನ ಆದಮೇಲೆ ರೊಟ್ಟಿ ಮಾಡ್ತಾಯಿದ್ದೀನಿ ಸಾಯಂಕಾಲ. ಬೇಗನೆ ಮಾಡಬೇಕಿತ್ತು ಸ್ನೇಹಿತರೆ, ಆದರೆ ಸಿಕ್ಕಾಪಟ್ಟೆ ತಲೆನೋವು ಎಲ್ಲ ಬಂದುಬಿಡ್ತು ಸಾಯಂಕಾಲ. ಅದಕ್ಕಾಗಿ ಈಗ ಊಟ ಮಾಡುವಾಗ ರೊಟ್ಟಿ ಮಾಡ್ತಾಯಿದ್ದೀನಿ ನೋಡಿ. ಮಧ್ಯಾಹ್ನ ಹೀರೆಕಾಯಿ ಪದಾರ್ಥ ಮತ್ತು ಇದನ್ನು ಮಾಡಿದ್ದೀವಲ್ಲ, ಗಂಜಿ ಅನ್ನಿತ್ತು ಮಧ್ಯಾಹ್ನಕ್ಕೆ ತಿಂದೀವಿ. ಈಗ ಹೀರೆಕಾಯಿ ಪದಾರ್ಥ ಇದೆ, ಹಾಗೆ ಒಂದು 4 ರೊಟ್ಟಿ ಬಿಸಿ ಬಿಸಿ ಮಾಡ್ತಾಯಿದ್ದೀನಿ. ಹಾಗಾಗಿ ಈಗ ಆತು ರೊಟ್ಟಿ, ಇನ್ನು ಊಟ ಮಾಡಿಬಿಡ್ತೀವಿ. ಟೈಮ್ ಆಲ್ರೆಡಿ 8:30 9 ಗಂಟೆಗೆ ಹಾಕೊಂಡೈತಿ. ಅದಕ್ಕಾಗಿ ಬಿಸಿ ಬಿಸಿ ಊಟ ಮಾಡಿಬಿಟ್ರೆ ಗ್ಯಾಸ್ ಕಟ್ಟಿ ಊಟ ಮಾಡಿದ ಮೇಲೆ ಒರೆಸ್ಬಿಡ್ತೇನೆ. ನೀರು ಹಾಕಿಬಿಡ್ತೇನೆ, ನೆನೆದು ಬಿಡ್ತದೆ. ಅದಕ್ಕಾಗಿ ಸ್ನೇಹಿತರೆ ನೋಡಿ, ರೊಟ್ಟಿ ತುಂಬ ದಿನ ಆದ್ಮೇಲೆ ಮಾಡಿದ್ದೀನಿ ನಾನು ಕೂಡ. ಅಲ್ಲಷ್ಟೇ ಮಧ್ಯಾಹ್ನ ರೊಟ್ಟಿ ಮಾಡ್ಬೇಕನ್ನೋ ಪ್ಲ್ಯಾನ್ ಇತ್ತು ಸ್ನೇಹಿತರೆ, ಆದರೆ ಶ್ರೇಯ ಹೇಳಿದ್ಲು ಬಿಸಿ ರೊಟ್ಟಿ ಬೇಕಾ ನನಗೆ ಅಂದ್ರೆ ತಿಂತೇನೆ, ಇಲ್ಲ ಅಂದರೆ ತಿನ್ನಲ್ಲ ಅಂತ ಹೇಳಿದ್ಲು. ನೋಡಿ, ತಲೆನೋವು ಇದ್ದರೂ ಮಾಡ್ತಾಯಿದ್ದೀನಿ. ಏನೋ ಇವತ್ತು ಕೇಳಿದ್ದವಳು ರೊಟ್ಟಿ, ಇಷ್ಟು ದಿನ ರೊಟ್ಟಿ ಮಾಡ್ತೀನಿ ಅಂದರೆ ಊಟ ಬಿಡ್ತಾಳೆ ಅವಳು. ಇವತ್ತು ಬಿಸಿ ಬಿಸಿ ರೊಟ್ಟಿ ಅಂದ್ಲು, ಅದಕ್ಕಾಗಿ ಮಾಡ್ತಾಯಿದ್ದೀನಿ ನೋಡಿ ಸ್ನೇಹಿತರೆ. ಮಾಡಿದೆ, ಇನ್ನೇನಿಲ್ಲ, ಇನ್ನು ಊಟ ಮಾಡೋದೊಂದೇ ಅಲ್ಲ ಸರ್. ನೋಡಿ, ಇದೊಂದು ಗ್ಯಾಸ್ ಕಟ್ಟೆ ಒಂದು ಕ್ಲೀನ್ ಆಗಬೇಕು. ಇನ್ನು ಊಟ ಮಾಡಿ ಎಲ್ಲ ಪಾತ್ರೆ ತೊಳೆದಿಡ್ತಾನೆ ಅಂದ್ರೆ ನಂಗೆ ಬೆಳಗ್ಗೆ ಮತ್ತೆ ಅಡುಗೆ ಮಾಡ್ಲಿಕ್ಕೆ ಪಾತ್ರೆಗಳು ಬೇಕಾಕ್ಕವು. ಅದಕ್ಕೆ ನೋಡಿ, ಇಲ್ಲಿ ರೊಟ್ಟಿ ರೆಡಿ. ಅದು ಗ್ಯಾಸ್ ಕಟ್ಟಿನ ಹಂಗೆ ಸ್ವಲ್ಪ ಒರೆಸ್ಕೊಂಡೆ, ಆಮೇಲೆ ಊಟ ಮಾಡಿ ಎಲ್ಲ ಪಾತ್ರೆ ತೊಳೆಯುವಾಗ ಕ್ಲೀನ್ ಮಾಡಿ ಒರೆಸ್ಕೊಂಡ್ಬಿಡ್ತೇನೆ. ನೋಡಿ, ನಮ್ಮದು ರಾತ್ರಿ ಊಟಕ್ಕೆ ಸ್ನೇಹಿತರೆ ಬಿಸಿ ಬಿಸಿ ಜೋಳದ ರೊಟ್ಟಿ, ಹೀರೆಕಾಯಿ ಪಲ್ಯ, ಕೆಂಪು ಚಟ್ನಿ, ಈರುಳ್ಳಿ, ಟೊಮೆಟೊ, ಮುಸಂತೆಕಾಯಿ ಅಲ್ಲ ರೀ. ಯಜಮಾನ್ರು ಇಲ್ಲಿ ಹಾಕೊಂಡಾರ ನೋಡಿ, ಊಟ ಮಾಡತ್ತಾರು. ಅವ್ರು ಹಂಗಿನೇ ಹಾಕ್ಕೊಳ್ಳಲ್ಲ, ಹಾಗೆ ಕೂತ್ಕೋತಾರೆ. ಹೇಗಿದೆ ಶ್ರೇಯ ಇವತ್ತಿನ ಊಟ?
ಅವ್ರು ಏನು ಬೇಡ ಅಂಥೇಳಿ ಹೀರೆಕಾಯಿ ಪಲ್ಯ ಕೈದಿಗೆ ಹೀರೆಕಾಯಿ ಪಲ್ಯ, ಮೊಸರು, ಸೌತೆಕಾಯಿ ತಿಂತಾಯಿದ್ದಾರೆ. ಹಾಗೆ ಮಾವಿನಕಾಯಿ ಉಂಟು, ಇಲ್ಲಿ ಮೊಸರಿದೆ. ಇವತ್ತಿನ ಊಟ ಈ ಥರ ಇದೆ ನೋಡಿ ಸ್ನೇಹಿತರೆ ನಮ್ಮದು. ಯಾರಿಗೆಲ್ಲ ಇಷ್ಟ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಊಟ ಅಂಥೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ರೊಟ್ಟಿ ಮಾಡಿದ ಮೇಲೆ ನಮಗೆ ಇಷ್ಟೆಲ್ಲ ಬೇಕೇ ಬೇಕು ತರಕಾರಿ ಇದರೊಳಗಡೆ ತಿನ್ನಲಿಕ್ಕೆ. ಸೌತೆಕಾಯಿ ತಂದಿದ್ದರು ಫ್ರೆಶ್ ಇದ್ದು, ಮುಳ್ಳು ಸೌತೆಕಾಯಿ ನೋಡಿ ಫ್ರೆಶ್ ಆಗಿದ್ದು. ಹಾಗೆ ಕಟ್ ಮಾಡಿದೆ ಟೊಮೆಟೊ ಕೂಡ, ಈರುಳ್ಳಿ. ಈಗ ಊಟ ಮಾಡ್ತೀವಿ. ಮಾವಿನಕಾಯಿ, ಮಾವಿನ ಹಣ್ಣು, ಕಾಯಿ ಎಲ್ಲ ಹಣ್ಣು ಅಲ್ಲ. ಈಗ ಊಟ ಮಾಡ್ತೇವೆ ಸ್ನೇಹಿತರೆ.